ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗಲ್ಲಿ ಏನೇನಿರುತ್ತೆ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಒಂದು ಫುಡ್ಡಿ ವ್ಲಾಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ಪೆಷಲ್ ಆಗಿರೋಂಥ ಒಂದು ರೆಸಿಪಿನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಶುರು ಮಾಡೋಣ ಬನ್ನಿ.
ಇವತ್ತು ಶುಕ್ರವಾರ, ಬೇಗ ಏನು ಎದ್ದೇಳಲಿಲ್ಲ ಆಯಿತಾ. ಬೇಗ ಎದ್ದೇಳೋಣ ಅಂತ ಅಂದ್ಬಿಟ್ಟು ಮಲ್ಕೊಂಡು ಎಚ್ಚರನೇ ಆಗಿಲ್ಲ. ಇಲ್ಲಿ ದಿನ ಕಸದ ವ್ಯಾನ್ ಬರುತ್ತಲ್ಲ, ಅದು ಸೌಂಡ್ ಕೇಳಿಸ್ಕೊಂಡು ಎದ್ದೇಳಿ ಎದ್ಬಿಡ್ತೀನಿ ನಾನು. ಇವತ್ತು ಅಷ್ಟು ಗಾಢವಾದ ನಿದ್ದೆ ಬಂದಿದೆ, ಎಚ್ಚರನೇ ಆಗಿಲ್ಲ. ಸೊ ಎಂಟು ಗಂಟೆ ಆಗೋಗಿತ್ತು ಎದ್ದಾಗ. ಆಮೇಲೆ ಪಾಪುಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ಪೂಜೆ ಮಾಡಿ ರೆಡಿ ಆಯಿತು.
ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ಬಿಟ್ಟು ಹಾಕಿದ್ದೀನಿ ಸರಿಯಾಗಿ, ಇಲ್ಲಿ ಪೈಪ್ ಹಾಕ್ಬಿಟ್ಟೆ ಹೋಗಿದ್ದೀನಿ. ಒಂದು ಸಲ ವಾಶ್ ಮಾಡಾಗಿದೆ, ಬಟ್ಟೆ ಒಣಗಕ್ಕಂತ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಲೋಡ್ ಹಾಕಿದ್ದೀನಿ. ಅಷ್ಟರಲ್ಲಿ ಪೈಪ್ ಏನಾಗಿದೆ, ನೀರು ಫೋರ್ಸಾಗಿ ಬಂತಲ್ಲ, ಫೋರ್ಸಿಗೆ ಪೈಪು ಆಚೆ ಬಂದ್ಬಿಟ್ಟಿದೆ. ಆಚೆ ಬಂದು ಇಲ್ಲೆಲ್ಲ ಚೆಲ್ಲಿ ಅಲ್ಲಿ ಹಾಲ್ ತನಕನೂ ಬಂದ್ಬಿಟ್ಟಿದೆ. ಬಂದು ಮನೆ ಒಳಗೆ ಬಂದು ಕಾಲಿಟ್ಟು ನೋಡ್ತೀನಿ, ಎಲ್ಲ ಫುಲ್ಲು ನೀರು. ಅಯ್ಯೋ, ಎಂಥ ದೊಡ್ಡ ಕೆಲಸ ಅಂದರೆ ಇದು, ಬೇಜಾರು ಕೆಲಸ ಅಂದರೆ. ಕೊನೆಯಲ್ಲಿ ಸ್ವಲ್ಪ ಆಗದೆ ಹಂಗೆ ಹೋಗತ್ಲಾಗಿ ಗಾಳಿಗೆ ಒಣಗಲಿ ಒಣಗಲಿ ಅಂತ ಹಂಗೆ ಬಿಟ್ಬಿಟ್ಟೆ. ಅದು ಪೂರ್ತಿ ನೀರೆಲ್ಲ ಕಳಿಸೋ ಅಷ್ಟರಲ್ಲಿ ನನಗೆ ಸಾಕು ಸಾಕಾಗೋಯ್ತು, ಸೊಂಟ ಎಲ್ಲ ನೋವು ಬಂದ್ಬಿಡ್ತು. ಒಬ್ಬಳೇ ಬೇರೆ, ನನ್ನ ಪುಣ್ಯ ಕೊಟ್ಟನಲ್ಲಿ ಪಾಪು ಎದ್ದಿರಲಿಲ್ಲ. ಇನ್ನು ಅವನು ಎದ್ದಿದ್ರಂತೂ ನಂಗೆ ಇನ್ನೂ ಚಿಟ್ಟಿಡಿಸ್ಬಿಡೋನು. ಆಲ್ರೆಡಿ ಸಿಟ್ಟು ಹತ್ಬಿಟ್ಟಿತ್ತು ನನಗೆ ಈ ಎಡವಟ್ಟು ಕೆಲಸಗಳಿಗೆ. ಸದ್ಯ ಪಾಪು ಮಲಗಿದ್ದ, ಇಲ್ಲಾಂದ್ರೆ ಅವನು ಓಡಾಡಿ ಅವನು ಬಿದ್ದು ಅವ್ನಿಗೇನು ಹಿಂಸೆ ಕೊಡೋನೋ ಎದ್ದಿದ್ರೆ. ಅವ್ನು ಮಲಗಿರೋ ಟೈಮಲ್ಲಿ ನಾನು ಹಾಕಿದ್ದೆ. ಯಾಕಂದರೆ ಅವ್ನು ಏನು ಮಾಡ್ತಾನೆ, ಇಲ್ಲೇ ಕೈಗೆ ಎಟ್ಕತ್ತಲ್ಲ, ಬಂದು ಇದು ರೊಟೇಟ್ ಮಾಡಿಬಿಡ್ತಾನೆ, ಅದು ಎಲ್ಲ ಚೇಂಜ್ ಆಗಿಬಿಡ್ಬೇಕು ಹಂಗೆ ಮಾಡಾಕ್ಬಿಡ್ತಾನೆ. ಅದಕ್ಕೆ ನಾನು ಅವ್ನು ಮಲಗಿರೋ ಟೈಮಲ್ಲೇ ಹಾಕ್ತಿ ಹಾಕಿದೆ. ಹಂಗಾಯ್ತು ಇವತ್ತು ಕತೆ.
ಹಳೇದು ಒಂದೆರಡು ಕ್ಲಿಪ್ಪಿಂಗ್ಸ್ Balance ಇತ್ತು, ಅದನ್ನು ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ.
ಗಾಯ್ಸ್, welcome back. ಏನೋ ಕಲರೇ ಚೇಂಜ್ ಆಗಿಬಿಟ್ಟಿದೆ ರೂಮಿಗೆ ಬಂದ ಮೇಲೆ ವೀಡಿಯೋದು. ಓಕೆ, ಪಾಪು ಮಲ್ಕೊಂಡ ಇವಾಗ. ನಂದು ಊಟ ಎಲ್ಲ ಆಯಿತು. ಈಗ ಏನಂದರೆ, meeshoಯಿಂದ ಒಂದಷ್ಟು ಪ್ರಾಡಕ್ಟ್ಸ್ ತರಿಸಿದ್ನಲ್ಲ, ಅದೆಲ್ಲ ಈಗ arrange ಮಾಡಬೇಕು. ಮತ್ತು ಇವತ್ತೊಂದು ಬಂದಿದೆ, ಅದು ಓಪ್ ಓಪನೇ ಮಾಡಿಲ್ಲ ಇನ್ನು. ಅದು ಓಪನ್ ಮಾಡಿ ನೋಡ್ಬೇಕು ಏನು ಬಂದಿದೆ ಅಂತ. ಅದೆಲ್ಲ ತೋರಿಸ್ತೀನಿ. ಈಗ ಬನ್ನಿ ಮುಂದೆ ನೋಡೋಣ, ಹೆಂಗೆ ಹೆಂಗೆ ಹಾಕ್ತಿ, ಹೆಂಗೆ ಹೆಂಗೆ arrange ಮಾಡ್ತೀನಿ, ಯಾವ್ಯಾವುದನ್ನ ಎಲ್ಲೆಲ್ಲಿ ಹಾಕ್ತೀನಿ ಅದೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡ್ಕೊಬರೋಣ.
ನಾನು ಸ್ಲಿಪ್ಪರ್ ಸ್ಟ್ಯಾಂಡ್ ಬುಕ್ ಮಾಡಿದ್ದೆ, ನಾಲ್ಕು ಸ್ಟೆಪ್ದು ಮತ್ತು ಆರು ಸ್ಟೆಪ್ದು ಎರಡು ಬುಕ್ ಮಾಡಿದ್ದೀನಿ. ನಾಲ್ಕು ಸ್ಟೆಪ್ದು ಸ್ಲಿಪ್ಪರ್ ಬಿಡೋಕ್ಕೆ ಅಂತ ಯೂಸ್ ಮಾಡ್ಕೊತೀನಿ. ಆರು ಸ್ಟೆಪ್ದು ಬಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ಕೊಳ್ಳೋಣ ಅಂತ ತರಿಸಿದ್ದೀನಿ.
ಅದು ಸೆಟ್ ಮಾಡೋಕ್ಕೆ ಟ್ರೈ ಮಾಡಿದೆ ಆಯಿತಾ, ಆಗಲಿಲ್ಲ. ಅದು ಜೊತೆಗೆ ಒಬ್ಬರು ಬೇಕು, ಒಬ್ಬರೇ ಮಾಡೋಕ್ಕಾಗಲ್ಲ, ಇಬ್ಬರು ಬೇಕು. ಹಾಗಾಗಿ ಅದನ್ನು ಅಲ್ಲೇ ಇಟ್ಬಿಟ್ಟು ಇನ್ನು ಬೇರೆದೇನಿದೆ ಅದನ್ನು ನೋಡ್ಕೊಂಬ, ಅದೆಲ್ಲ ಮಾಡೋಣ ಅಂತಂದ್ಬಿಟ್ಟು ಅದಲ್ಲೇ ಇಟ್ಟಿದ್ದೀನಿ. ಬನ್ನಿ.
ಇದು ಏನಪ್ಪ, ಇದನ್ನು ವಾಶ್ರೂಮಲ್ಲಿ ಹಾಕೋಣ ಅಂತ ಇದ್ದೀನಿ. ಎರಡು ಸೋಪ್ ಹೋಲ್ಡರು ಮತ್ತು ಇದೊಂದು, ಇದಿಷ್ಟನ್ನು ವಾಶ್ರೂಮಲ್ಲಿ ಹಾಕ್ಬೇಕೀಗ. ಇದನ್ನ ವೆಯ್ಟ್ ಮಾಡ್ತಿದೆ ಗೊತ್ತಾ, ನನಗೆ ಯಾವಾಗ ಕಂಪ್ಲೀಟ್ ಮನೆ ಪೂರ್ತಿ ಸೆಟ್ ಮಾಡ್ತೀನೋ ಅಂತ ಅನಿಸಿತ್ತು ಅಷ್ಟು ದಿವಸದಿಂದನೂ. ಈಗ ಒಂದೊಂದೇ ಒಂದೊಂದೇ ಮಾಡ್ತಾ ಇದ್ದೀನಿ. ಅದು ಎಲ್ಲ ಪಾಪು ಮಲಗಿದಾಗಲೇ ಮಾಡಬೇಕು. ಓಕೆ, ಇವಾಗ ಇದಾಗಿದೆ. ಇಲ್ಲಿ ಪಾಪುದೆಲ್ಲ ಒಂದಷ್ಟು ಐಟಮ್ಸ್ ಎಲ್ಲ ಇಲ್ಲಿ ಹಾಕ್ತೀನಿ. ಒಂದು ಏನು ಪೇಸ್ಟು, ಬ್ರಷ್ಷು ಆ್ಯಂಡ್ ನೆಕ್ಸ್ಟ್ ಇಲ್ಲ ಸಾರಿ, ಇದರಲ್ಲಿ ಪಾಪುಗೆ ಅಂತ ಸೀಗೆ ಪುಡಿ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಅದು ಇಲ್ಲೆಲ್ಲ ಒಂದೇ.
ಫೈನಲ್ಲಾಗಿ ನಾನು ಯಾವ ಥರ arrange ಮಾಡ್ಕೊಂಡಿದ್ದೀನಿ ಅದೆಲ್ಲ ಬೇರೆ ವೀಡಿಯೋದಲ್ಲಿ ತೋರಿಸ್ತೀನಿ. ನನಗೆ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾಯಿದ್ರು. ಆ ವಿಡಿಯೋದಲ್ಲಿ ನಾನು ಪೂರ್ತಿ ಡೀಟೇಲಾಗಿ ಎಲ್ಲ ತೋರಿಸ್ತೀನಿ, ಮನೇಲಿ ಹೆಂಗೆ ಹೆಂಗೆ ಇಟ್ಕೊಂಡಿದ್ದೀನಿ, ಏನು ಎತ್ತ ಅಂತ.
ನಾನು ಒಬ್ಬ ಒಂದು ಡಿಫ್ರೆಂಟ್ ಆಗಿರೋದೊಂದು ಒಂದು ರೆಸಿಪಿ ತೋರಿಸ್ತೀನಿ ಆಯಿತಾ. ಅನ್ನನ ಮುದ್ದೆ ಥರ ಮಾಡ್ಕೊಂಡು ತಿನ್ನೋದು, ಅದು ಹೆಂಗೆ ಮಾಡೋದು ಅಂತ ಅಯ್ಯಪ್ಪ ತೋರಿಸ್ತೀನಿ. ಫಸ್ಟು ಒಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲಿಂದ ಒಗ್ಗರಣೆ ನಾರ್ಮಲಾಗಿ ಸಾಸಿವೆ, ಅಯ್ಯೋ ಎಣ್ಣೆ ಕಾದೇ ಇಲ್ಲ ಹಾಕ್ಬಿಟ್ಟೆ. ಸಾಸಿವೆ, ಜೀರಿಗೆ ಮೇಯ್ನ್ ಇದಕ್ಕೆ ಆಯಿತಾ. ಮತ್ತು ಕಡಲೆಬೇಳೆ, ಕಡಲೆಬೇಳೆ ಇಷ್ಟ ಇಲ್ಲ, ಅದು ಬಾಯಿ ಬಾಯಿಗೆ ಸಿಗುತ್ತೆ ಅನ್ನೋದಾದರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಮತ್ತು ಏನು ಕರ್ಬೇವಿನ ಸೊಪ್ಪು ಹಾಕಬೇಕು, ಮತ್ತು ಕೊತ್ತಂಬರಿ ಸೊಪ್ಪು. ಕರ್ಬೇವಿನ ಸೊಪ್ಪು ಇಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಇಷ್ಟನ್ನು ಒಗ್ಗರಣೆ ಮಾಡಬೇಕೀಗ. ಆಮೇಲಿಂದ ಒಂದಕ್ಕೆ ಎರಡು ನೀರು ಹಾಕ್ತೀವಲ್ವ ನಾರ್ಮಲಿ ಅನ್ನ ಮಾಡೋದಕ್ಕೆ, ಸೊ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕು. ನಾನಿಲ್ಲಿ ಒಂದು ಪಾವು ಮಾಡ್ತಾಯಿದ್ದೀನಿ, ಹಾಗಾಗಿ ಈಗ ಎರಡು ಲೋಟ ನೀರು ಹಾಕಿದ್ದೀನಿ. ಎಕ್ಸ್ಟ್ರಾ ಒಂದು ಅರ್ಧ ಲೋಟ ನೀರು ಹಾಕ್ಕೊತೀನಿ ಈಗ.
ಆಮೇಲಿಂದ ತೊಳೆದು ಇಟ್ಕೊಂಡಿರೋ ಅಕ್ಕಿ ಹಾಕ್ಕೊಳ್ಳೋದಷ್ಟೇ. ಇದು ಕಲರ್ಗೆ ಒಂಚೂರು ಏನಮ್ಮ ಕರ್ಕೋಬೇಕಾ? ಇರಮ್ಮ, ಕುಕ್ಕರ್ ಮುಚ್ತೀನಿ, ಆಮೇಲೆ ಕರ್ಕೋತೀನಿ. ಇದಕ್ಕೊಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕಬೇಕು, ನಂದಿಲ್ಲ, ಹಂಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಕಟ್ ಮಾಡ್ಕೊಂಡು ಹಾಕೊಂಬಿಡಿ. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕಬೇಕು. ನಾನಿಲ್ಲೊಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಎರಡು ಮೂರು ವಿಷಿಲ್ ಕೂಗಿಸ್ಕೊಂಬಿಟ್ರೆ ಆಯಿತು. ಇದಕ್ಕೆ ಕಾಂಬಿನೇಷನ್ ಏನಂದರೆ ಚಟ್ನಿ. ಮಾಮೂಲಿ ನಾವು ದೋಸೆ ಇಡ್ಲಿಗೆಲ್ಲ ಚಟ್ನಿ ಮಾಡ್ತೀವಲ್ಲ, ಸೇಮ್ ಚಟ್ನಿ. ಕೆಂಪು ಚಟ್ನಿ ಆದರೂ ಸರಿ, ಹಸಿಮೆಣ್ಸಿಕಾಯಿ ಚಟ್ನಿ ಆದರೂ ಸರಿ. ನೋಡಿ ಈ ಥರ ಬಂದಿದೆ. ಇದಕ್ಕೊಂಚೂರು ಟರ್ಮರಿಕ್ ಹಾಕಿದ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಹಿಂಗೆ ಇದನ್ನು ಮುದ್ದೆ ಥರ, ಮಾಮೂಲಿ ರಾಗಿ ಮುದ್ದೆ ಎಲ್ಲ ಕಟ್ತೀವಲ್ಲ, ಆ ಥರ ಮುದ್ದೆ ಮಾಡಿಕೊಂಡು ಚಟ್ನಿ ಜೊತೆ ನೆಂಚ್ಕೊಂಡು ತಿನ್ನೋದು. ಮಣಿ ಇದ್ದಕ್ಕಿದ್ದಂಗೆ ಇವತ್ತು ನೆನೆಸ್ಕೊಂಡ, ನಿಮ್ಮ ಮನೇಲಿ ಮಾಡ್ತಾರಲ್ಲ ಅದು ಮಾಡು ಅಂತ. ಅದಕ್ಕೋಸ್ಕರ ಮಾಡಿದೆ ಅವನಿಗೋಸ್ಕರ. ನಾನು ಯಾವಾಗಲೂ ಅವ್ನಿಗೆ ಏನು ಬೇಕು ಅಂತ ಕೇಳ್ಬಿಟ್ಟು ಅವ್ನಿಗೇನು ಕೇಳ್ತಾನೆ ಅದೇ ಮಾಡೋದು ನಾನು. ಬಟ್ ಮಧ್ಯಾಹ್ನ ಮಾತ್ರ ಅನ್ನ ಸಾಂಬಾರೇ. ಅವ್ನು ಬೇಡ ಅಂದರೂ ಅನ್ನ ಸಾಂಬಾರೇ. ಒನ್ ಟೈಮ್ ತಿಂತಾನೆ, ಏನು ಪ್ರಾಬ್ಲಮ್ ಇಲ್ಲ.
ಸ್ಲಿಪ್ಪರ್ ಸ್ಟ್ಯಾಂಡ್ ಬುಕ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಮಣಿ ಬಂದಮೇಲೆ ನಾನು ಮಣಿ ಇಬ್ಬರು ಕೂತ್ಕೊಂಡು arrange ಮಾಡ್ತಾಯಿದ್ವಿ. ಪಾಪು ಅಂತೂ ನಿಜವಾಗ್ಲೂ ಖುಷಿ ಆಯಿತು, ಒಂಚೂರು ತೊಂದರೆ ಕೊಡಲಿಲ್ಲ ಆಯಿತಾ. ಅದೆಲ್ಲ ಪೈಪ್ ಇತ್ತಲ್ಲ ಮತ್ತು ಕ್ಯಾಪ್ ಇತ್ತಲ್ಲ, ನಾವು ಹಾಕೋದು ನೋಡಿಬಿಟ್ಟು ಅವನು ಒಂದೆರಡು ಪೈಪು ಕ್ಯಾಪು ತೊಗೊಂಡು ಅವ್ನ ಪಾಡಿಗೆ ಅವನು ಅದಕ್ಕೆ ಹಾಕೊಂಡು ಕೂತಿದ್ದ. ಅದು ಹಾಕ್ತಿರ್ಲಿಲ್ಲ, ಅವ್ನು ಬಿಡ್ತಿರ್ಲಿಲ್ಲ. ಹಾಗಾಗಿ ಅವನೇನು ಡಿಸ್ಟರ್ಬ್ ಮಾಡಲಿಲ್ಲ ಪಾಪ. ಅವ್ನ ಪಾಡಿಗೆ ಅವ್ನು ಹಾಕ್ಕೊಂಡು ಕೂತಿದ್ದ. ಮಣಿಗೆ ಯಾವುದೋ ಕಾಲ್ ಬಂತು ಅಂದ್ಬಿಟ್ಟು ಎದ್ದೋದ. ಹಾಗಾಗಿ ನಾನೊಬ್ಬಳೇ ಹಾಕ್ತಾ ಕೂತಿದ್ದೀನಿ. ಬಟ್ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಯಾರಿಗಾದರೂ ಬೇಕು ಅಂತಂದರೆ ಆರಾಮಾಗಿ ತರಿಸ್ಕೊಬೋದು. ಇದೇನೆಂದರೆ ಈಗ ನಾವು ಒಂದು ಬೀರು ತರ್ತೀವಿ ಅಂತಂದರೆ, ಚಿಗಳೆ ತರ್ತೀವಿ ಅಂದರೆ ಒಂದು ಐದರಿಂದ ಆರು ಸಾವಿರ ಅಂತೂ ಬೇಕೇ ಬೇಕು. ಅದಕ್ಕಿಂತ ಕಮ್ಮಿ ಚೆನ್ನಾಗಿರೋ ಕ್ವಾಲಿಟಿ ಇರೋದು ಬರಲ್ಲ ಆಯಿತಾ. ಹಾಗಾಗಿ ಈಗ ನಾವು ಬಾಡಿಗೆ ಮನೆಯವರಾಗಿರೋದ್ರಿಂದ ನಾವು ಹೋದದ ಕಡೆ ಎಲ್ಲ ಅಷ್ಟು ದೊಡ್ಡದೆಲ್ಲ ಕ್ಯಾರಿ ಮಾಡೋ ಬದಲು ಇದೇ ಬಿಚ್ಚಿಬಿಡ್ಬೋದು ಬೇಡ ಅಂದಾಗ, ಬೇರೆ ಕಡೆ ಹೋಗ್ತಿದ್ದೀವಿ ಅಂದಾಗ.
ನಿಕ್ಕರ್ ಇದು ಹಾಕಿರೋದು ಬಿಡು ಅದನ್ನು.
ಹಾಗಾಗಿ ಇದು ಬೆಸ್ಟ್ ಅಂತ ನನಗನ್ನಿಸುತ್ತೆ. ಇದು ನೆಕ್ಸ್ಟ್ ಡೇ ವ್ಲಾಗ್. ನಾನು ಇವತ್ತು idli sambar ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಯಾರೆಟು, ಟೊಮ್ಯಾಟೊ, ಆಲೂಗೆಡ್ಡೆ, ಬೇಳೆ ಇಷ್ಟನ್ನು ಬೇಯಿಸ್ಕೊಳೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಇಲ್ಲಿ ಪ್ಲೇಟಿಗೆ ಇಡ್ಲಿ ಹಿಟ್ಟೆಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಯಾವಾಗಲೇ ಹೇಳ್ದಂಗೆ ಇವತ್ತು ಬೇ ಎದ್ದಿದ್ದೇ ಲೇಟಾಗೋಯ್ತು, ಗೊತ್ತೇ ಆಗಲಿಲ್ಲ.
ಟೈಮ್ ಆಗಿರೋದೆ. ಮಣಿಗೂ ಟೈಮ್ ಆಗ್ತಿತ್ತು, ಹಾಗಾಗಿ ಪಟ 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 ಅಂತ ಸ್ನಾನ ಮಾಡ್ಕೊಂಡು ಮಣಿ ಬರೋ ಅಷ್ಟರಲ್ಲಿ ತಿಂಡಿ ಎಲ್ಲ ರೆಡಿ ಮಾಡಿದೆ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಇಂಗು, ಮೆಣಸೆಹಣ್ಣು ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಇದು ಬೆಂದಾಯಿತು. ಮತ್ತು ಅದರಲ್ಲಿ ಸ್ವಲ್ಪ ಮಾತ್ರ ತೆಗೆದಿಟ್ಕೊತೀನಿ ಇದನ್ನು. ಇದನ್ನು ಮಿಕ್ಸಿಲಿ ಸ್ವಲ್ಪ ಗ್ರೈಂಡ್ ಮಾಡಿಬಿಟ್ಟು ಅದ್ರ ಅದ್ರ ಜೊತೆಗೇ ಆ್ಯಡ್ ಮಾಡಿಬಿಡ್ತೀನಿ. ಆವಾಗ ಒಂಚೂರು ತಿಕ್ನೆಸ್ ಬರುತ್ತೆ. ಹಂಗಾಗಿ ಅಷ್ಟೇ. ನಾನು ಏನು ಇದರಲ್ಲಿ ಏನು ಪಂಟ್ರಲ್ಲ, ನನಗೂ ಹೊಸದೇ ಆ್ಯಕ್ಚುಲಿ ಇದೆಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಆಮೇಲೆ ಕ್ವಾಂಟಿಟಿ ಗೊತ್ತೇ ಆಗ್ತಾಯಿಲ್ಲ ಈಗ. ಜಾಸ್ತಿ ಮಾ ಜಾಸ್ತಿ ಮಾಡಿಬಿಟ್ಟಿರ್ತೀನಿ, ಇಲ್ಲ ಕಡಿಮೆ ಮಾಡಿರ್ತೀನಿ. ಮತ್ತಿಲ್ಲಿ ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಆ ಥರ ಮಾಡ್ತಾಯಿದ್ದೀನಿ ನಾನು ಖಾರ. ಆಮೇಲೆ ಇನ್ನೊಂದೇನು ಗೊತ್ತಾ, ಉಪ್ಪು ಹಾಕೋದೇ ಮರೆತ್ಬಿಟ್ಟಿದ್ದೀನಿ. ಒಗ್ಗರಣೆ ಹಾಕು ಏನು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟಿದ್ದೀನಿ, ಅಲ್ಲಿ ನೋಡಿದ್ರೆ ಉಪ್ಪೇ ಹಾಕಿಲ್ಲ. ಆಮೇಲೆ ಮತ್ತೆ ನೆನೆಸ್ಕೊಂಡು ಉಪ್ಪು ಹಾಕಿದೆ. ಈ ಥರ ಎಡವಟ್ಟುಗಳು ಮಾಡೋದು ನಾನು. ಸೊ ಬೆಳಗ್ಗೆ ತಿಂಡಿ idli sambar ರೆಡಿ ಆಯಿತು.